ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ಶರಣಿಯರಿಗೆ ನನ್ನ ನಮನ ಹಾಗೂ ನನ್ನ ರೈತ ಬಾಂಧವರಿಗೆ ನನ್ನ ಒಂದು ದೊಡ್ಡ ನಮಸ್ಕಾರ. ನಾನು ಚಿಕ್ಕವನಿದ್ದಾಗ ತರಳುಬಾಳು ಹುಣ್ಣಿಮೆ ಅಂತಕ್ಕಂಥ ಒಂದು ಕಾರ್ಯಕ್ರಮ ನೋಡಿ ತುಂಬಾ ಖುಷಿ ಪಡ್ತಕ್ಕಂಥ ದಿನಗಳು. ಅವತ್ತು ಉದಯ್ ಟಿವಿನಲ್ಲಿ ಸುಮಾರು ಟಿವಿ ಚಾನಲ್ ಬರ್ತಾ ಇತ್ತು. ಇವತ್ತು ಈ ಮೆಟ್ಲವರೆಗೂ ನನ್ನ ಪೂಜ್ಯ ಸ್ವಾಮೀಜಿಯವರು ಇವತ್ತು ಕರ್ಕೊಂಡ್ಬಂದಿದ್ದಾರೆ. ಇದಕ್ಕೆ ಕಾರಣ ನನ್ನ ಕೆರೆಗಳ ಸೇವೆ ಮತ್ತೆ ನನ್ನ ಪಂಚಭೂತಗಳ ಆಶೀರ್ವಾದ ಇವತ್ತು ಇಲ್ಲಿಗೆ ಬಂದಿದೆ. ಕೆರೆಗಳಲ್ಲಿ ಎರಡು ವಿಧಾನ ಇದೆ. ಒಂದು ತಾವು ಈಗ ನೋಡಿದ್ರಿ ವಿಡಿಯೋದಲ್ಲಿ, ಡ್ರೈ ಡೆಡ್ ಲೇಕ್ಸ್ ಅಂತ ಕರಿತೀವಿ. ಒಣಗೋಗಿರೋ ಕೆರೆಗಳು, ಅವಕ್ಕೆ ಮಳೆಗಳಿಲ್ಲದೆ ಅಥವಾ ಮಳೆಗಳು ಜಾಸ್ತಿ ಆಗಿ ಟೋಪೋಗ್ರಫಿ ಅಂತ ಏನ್ ಕರಿತೀವಿ, ಕ್ಯಾಚ್ಮೆಂಟ್ಗಳು ಚೇಂಜ್ ಮಾಡಿ ನೀರು ಇನ್ನೆಲ್ಲೋ ಹರಿದು ಹೋಗಿ ಕೆರೆಗಳು ಒಣಗಿ ಹೋಗಿರುತ್ತೆ. ಅದು ಒಂದು. ಎರಡನೇ ಟೈಪ್ ಕೆರೆಗಳು ಅಂತಂದ್ರೆ ಬೆಂಗಳೂರಿನಂತ ದೊಡ್ಡ ಮಹಾನಗರಗಳು, ಅಲ್ಲಿರ್ತಕ್ಕಂಥ ಕೆರೆಗಳು ಅವು ದಿನಾ ಓವರ್ಫ್ಲೋ ಆಗ್ತವೆ, ದಿನಾ ತುಂಬಿ ಹರಿತವೆ. ತಾವು ಕೆರೆ ಓವರ್ಫ್ಲೋ ಆದಾಗ, ತುಂಬಿ ಹರಿದಾಗ, ಕೋಡಿ ಹೋದಾಗ ಅದಕ್ಕೆ ತೆಪ್ಪೋತ್ಸವ ಮಾಡ್ತೀರಿ. ಬೆಂಗಳೂರಲ್ಲಿ ದಿನಾ ತೆಪ್ಪೋತ್ಸವ ನಡೀತಾನೆ ಇರ್ತದೆ. ಅಂತ ಕೆರೆಗಳನ್ನ ನಾನು ಎರಡು ಸಾವಿರದ ಹದಿನೇಳರಲ್ಲಿ ಈ ಒಂದು ಹದಿನೈದನೇ ಇಸ್ವಿನಲ್ಲಿ ಒಂದು ನ್ಯೂಸ್ ಪೇಪರಲ್ಲಿ ಓದಿದೆ, ಸೌತ್ ಆಫ್ರಿಕಾ ಕೇಪ್ ಟೌನ್ ಆದ್ಮೇಲೆ ಬೆಂಗಳೂರು ಎರಡನೇ ಸಿಟಿ ಜೀರೋ ವಾಟರ್ ಆಗುತ್ತೆ ಅಂತ, ಅಂದ್ರೆ ಕುಡಿಯೋ ನೀರೇ ಇರೋದಿಲ್ಲ ಬೆಂಗಳೂರಲ್ಲಿ ಅಂತ ಓದ್ದೆ. ಓದಿದಾಗ ನನಗೆ ಎಲ್ಲೋ ಒಂಥರ ಮನಸ್ಸಿಗೆ ಅದು ಕೂತ್ಕೊಂತು, ಯಾಕೆ ಬೆಂಗಳೂರು ಜೀರೋ ವಾಟರ್ ಆಗ್ಬೇಕು? ಇಡೀ ನಮ್ಮ ಹಳ್ಳಿಗಳಿಂದ ನಮ್ಮ ಯುವಕರು ಇರ್ಬೋದು, ವಿದ್ಯಾವಂತರು ಇರ್ಬೋದು, ಎಲ್ಲರೂ ಇಲ್ಲಿ ಬೆಂಗಳೂರಿಗೆ ಬಂದಿದ್ದಾರೆ. ಒಂದು ಕೋಟಿ ಐವತ್ತು ಲಕ್ಷ ಜನಗಳಿದ್ದಾರೆ. ಇವ್ರಿಗೆ ಕೆರೆಗಳು ಒಣಗೋಗಿ ಜೀರೋ ವಾಟರ್ ಆದ್ರೆ ಇವರ ಬದುಕು ಹೆಂಗೆ ಅಂತ ಒಂದು ತಲೆನಲ್ಲಿ ಬಂತು. ಆವಾಗ ನಾನು ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡಿದೆ, ಇದಕ್ಕೆ ಕಾರಣ ಏನು ಅಂತ. ಕಾರಣ ಒಂದೇ, ಒಂದು ಸಾವಿರದ ಎಂಟುನೂರ ಐವತ್ತು ಕೆರೆಗಳಿರ್ತಕ್ಕಂಥ ಬೆಂಗಳೂರು ಸಾವಿರದ ಐದುನೂರ ಐವತ್ತು ವರ್ಷಗಳ ಹಿಂದೆ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಕೆರೆಗಳು ಇವತ್ತು ಕೇವಲ ನಾನೂರು ನಾನೂರ ಹದಿನೈದು ಕೆರೆಗಳು ಉಳಿದಿದ್ದಾವೆ. ಎಲ್ಲ ಕೆರೆಗಳನ್ನು ಮುಚ್ಚಿ ಉಳಿದಿರ್ತಕ್ಕಂಥ ನಾನೂರ ಹದಿನೈದು ಕೆರೆಗಳು ಅದರ ತುಂಬಾ ಫುಲ್ಲು ಮೋರಿ ನೀರು ತುಂಬಿಕೊಂಡು ಸೆಪ್ಟಿಕ್ ಟ್ಯಾಂಕ್ಗಳಾಗಿದೆ. ಇವತ್ತು ಅಂತರ್ಜಲಕ್ಕೆ ನೀರು ಇಳಿಲಾರ್ದಂತ ಪರಿಸ್ಥಿತಿ ಇದೆ. ತೊಂಬತ್ತಾರನೇ ಇಸ್ವಿನಲ್ಲಿ ಮನೆ ಮನೆಗೆ ಒಂದು ಬಾವಿ ನೋಡಿದೆ, ಎಲ್ಲ ಬಾವಿಗಳಲ್ಲಿ ನೀರು ಸಿಗೋದು. ಜಸ್ಟ್ ಒಂದು ಒಂದು ಹಗ್ಗದಲ್ಲಿ ಎತ್ತಕ್ಕಂಥ ಪರಿಸ್ಥಿತಿ ಇತ್ತು. ಇವತ್ತು ಸಾವಿರದ ಇನ್ನೂರಿಂದ ಸಾವಿರದ ಏಳ್ನೂರು ಫೀಟ್ ನೀರು ಹೋಗಿದೆ. ಅಂದ್ರೆ ಇದಕ್ಕೆ ಕಾರಣ ಕೆರೆಗಳು ಸರ್ಫೇಸ್ ವಾಟರ್ ಅಲ್ಲ, ಕೆರೆಗಳು ಜೀವಾಳ. ಕೆರೆಗಳು ಇಂದನೇ ಬೋರ್ವೆಲ್ಗಳಲ್ಲಿ ನೀರು ಬರ್ತಕ್ಕಂಥ ದರಿತ್ಕೊಂಡು ನಾನು ಇದನ್ನ ಯಾಕೆ ನಾವು ಜನಾಂದೋಲನ ಮಾಡಬಾರ್ದು, ಕೆರೆಗಳನ್ನು ಯಾಕೆ ಸಾರ್ವಜನಿಕರೇ ಮಾಡಕ್ ಸ್ಟಾರ್ಟ್ ಮಾಡಬಾರ್ದು ಅಂತ ಯೋಚನೆ ಮಾಡಿ ನಾನು ಕೆರೆಗಳ ಬಗ್ಗೆ ಅಧ್ಯಯನ ಮಾಡ್ತಾ ಮಾಡ್ತಾ ಕೊನೆಗೆ ಒಂದು ಕನ್ಕ್ಲೂಷನ್ಗೆ ಬಂದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕೆರೆಗಳನ್ನ ಮಾಡ್ಬೇಕಾದ್ರೆ ಕೋಟ್ಯಾಂತರ ರೂಪಾಯಿ ಬೇಕಾಗತ್ತೆ, ವರ್ಷಗಟ್ಟಲೆ ಟೈಮ್ ಬೇಕಾಗತ್ತೆ, ಮತ್ತೆ ತಿಂಗಳ ಅದಕ್ಕೆ ಮೇಂಟೆನೆನ್ಸ್ಗೆ ಖರ್ಚು ಬೇಕಾಗತ್ತೆ. ಈ ತರ ಪರಿಸ್ಥಿತಿ ಇದ್ರೆ ಸಾರ್ವಜನಿಕರು ಅದನ್ನ ಮಾಡಕ್ಕಾಗೋದಿಲ್ಲ, ಮತ್ತೆ ಜನಾಂದೋಲನ ಆಗೋದಿಲ್ಲ ಅಂದ್ಬಿಟ್ಟು ನಾನೊಂದು ಡಿಸೈನ್ ಮಾಡಿದೆ. ಆ ಡಿಸೈನ್ ಏನಪ್ಪ ಅಂದ್ರೆ ಮೂವತ್ತಾರು ಎಕರೆ ಕೆರೆ, ಹತ್ತರಿಂದ ಹದಿನೈದು ಕೋಟಿ ಖರ್ಚಾಕಂತ ಕೆರೆನ ಕೇವಲ ತೊಂಬತ್ತೈದು ಲಕ್ಷದಲ್ಲಿ, ಎರಡು ವರ್ಷ ಮಾಡ್ತಕ್ಕಂಥ ಕೆರೆನ ಕೇವಲ ನಲವತ್ತೈದು ದಿವಸಗಳಲ್ಲಿ. ಇವತ್ತಿಗೆ ಆ ಕೆರೆ ಮಾಡಿ ಒಂಬತ್ತು ವರ್ಷ ಆಗಿದೆ. ಈಗಲೂ ನನ್ನ ಹಸು ದನ ಕರುಗಳು ವಾಸನೆ ನೋಡ್ಲಾರ್ದಂಗೆ ನೀರು ಕುಡಿತಾ ಇದ್ದಾವೆ, ಮಕ್ಕಳೆಲ್ಲ ಈಜ್ತಾ ಇದ್ದಾರೆ. ಅವತ್ತು ತುಂಬಿರೋ ಕೆರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಡೀ ಬೆಂಗಳೂರು ಕೆರೆಗಳು ಒಣಗಿದ್ವು. ಈ ಕೆರೆ ಹದಿನಾರು ಫೂಟ್ ನೀರಿತ್ತು. ಎಲ್ಲ ಕಡೆ ಟ್ಯಾಂಕರ್ಗಳು ಏಳು ಸಾವಿರ ರೂಪ ಏಳು ಸಾವಿರ ಲೀಟರ್ ಟ್ಯಾಂಕರ್ಗೆ ಮೂರ್ ಸಾವಿರ ರೂಪಾಯಿ ಕೊಟ್ಟು ಕೊಂಡ್ಕೋಬೇಕಾದ್ರೆ ಆ ಸುತ್ತಮುತ್ತ ಹಳ್ಳಿ ಜನಗಳಿಗೆ ಸಾಕಷ್ಟು ನೀರಿತ್ತು. ಹಂಗಾಗಿ ಈ ಕೆರೆ ಮಾಡ್ತಾ ಮಾಡ್ತಾ ನನಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಯಾವುದೇ ಸರ್ಕಾರದ ಒಂದು ರೂಪಾಯಿ ಹಣ ಇರ್ಲಾರ್ದಂಗೆ ಸಿ ಎಸ್ ಆರ್ ಅಂತ ಕಂಪನಿಗಳಿಂದ corporate social responsibility fund use ಮಾಡಿಕೊಂಡು ಕಮ್ಮಿ ಕಾಸ್ಟಲ್ಲಿ ಕಮ್ಮಿ ಟೈಮಲ್ಲಿ ನ್ಯಾಚುರಲ್ ಆಗಿ ಮಾಡಕ್ ಸ್ಟಾರ್ಟ್ ಮಾಡಿದೆ. ಯಾವುದೇ ಕಾಂಕ್ರೀಟು, ಸ್ಟೀಲು, ಸಿಮೆಂಟು, ಯಾವುದೇ ಮಾಡರ್ನ್ ಮೆಟೀರಿಯಲ್ ಇರ್ಲಾರ್ದಂಗೆ ಮಣ್ಣು, ನೀರು, ಸಸ್ಯವರ್ಗ ಮತ್ತೆ ಮರಗಳ ವರ್ಗಗಳನ್ನು ಯೂಸ್ ಮಾಡಿಕೊಂಡು ಕೆರೆಗಳು ಮಾಡಿದ್ದೀನಿ. ಈ ಕೆರೆ ಹದಿನೇಳನೇ ಇಸ್ವಿನಲ್ಲಿ ಒಂದ್ ಮಾಡಿದೆ, ಹದಿನೆಂಟರಲ್ಲಿ ಒಂದ್ ಮಾಡಿದೆ, ಹತ್ತೊಂಬತ್ತರಲ್ಲಿ ಎರಡು ಕೆರೆ ಮಾಡಿದೆ. ಹತ್ತೊಂಬತ್ತರಲ್ಲಿ ನನ್ನ ಫುಲ್ಲು ಲಕ್ಷಾಂತರ ರೂಪಾಯಿ ಸಂಬಳ ಇತ್ತು, ಒಳ್ಳೆ ಜಾಬ್ ಇತ್ತು, ಎಲ್ಲ ಇತ್ತು. ನನಗೆ ಎಲ್ಲೋ ಒಂದ್ ಕಡೆ ಈ ಕೆರೆಗಳಲ್ಲಿ ಮಾಡಿರೋದ್ರಿಂದ ಖುಷಿ ಆಗ್ತಾ ಇದೆ ಅಂತ ತುಂಬಾ ನನಗೆ ಅನಿಸ್ತು. ಅದಕ್ಕೆ ಹಿರಿಯರು ಹೇಳ್ತಾರೆ, ಒಂದು ಲಕ್ಷ ಮದುವೆ ಮಾಡೋದು, ಸಾರ್ವಜನಿಕ ಮದುವೆ, ಒಂದು ಲಕ್ಷಕ್ಕೆ ಜನಕ್ಕೆ ಊಟ ಹಾಕೋದು, ಒಂದು ಕೆರೆ ಮಾಡೋದು ಈಕ್ವಲ್ ಪುಣ್ಯ ಸಿಗುತ್ತೆ ಅಂತ. ಒಂದು ಲಕ್ಷ ಜನಕ್ಕೆ ಊಟ, ಒಂದು ಲಕ್ಷ ಸಾಮೂಹಿಕ, ಒಂದು ಕೆರೆಗೆ ಈಕ್ವಲ್ಲು. ಅದನ್ನ ಮಾಡೋದ್ರಿಂದ ಅಂತಹ ಒಂದು ಮೂವತ್ತೈದು ಕೆರೆಗಳನ್ನ ಇವತ್ತಿನವರೆಗೂ ಮಾಡಿದ್ದೀನಿ. ಮೂವತ್ತೈದು ಕೆರೆಗಳು ಕಡಿಮೆ ಕಾಸ್ಟಲ್ಲಿ, ಕಡಿಮೆ ಟೈಮು. ಕಡಿಮೆ ಟೈಮ್ ಅಂದ್ರೆ ನಲವತ್ತೈದು ದಿವಸದಿಂದ ಒಂದು ನೂರ ಅರವತ್ತು ದಿವಸಗಳಲ್ಲಿ ಕೆರೆಗಳು ಮಾಡಿದ್ದೀನಿ. ಚಿಕ್ಕ ಕೆರೆ ಅಂದ್ರೆ ಮೂರುವರೆ ಎಕರೆಯಿಂದ ಮೀಡಿಯಂ ಕೆರೆ ಅಂತಂದ್ರೆ ನೂರ ಇಪ್ಪತ್ತು ಎಕರೆವರೆಗೂ, ಮತ್ತೆ ದೊಡ್ಡ ಕೆರೆ ಅಂದ್ರೆ ಏಳುನೂರ ಐವತ್ತು ಎಕರೆ ಕೆರೆಗಳನ್ನ ಮಾಡಿದ್ದೀನಿ.
ಇದು ಯಾವುದೂ ಕೆರೆ ಒಣಗಿರೋ ಕೆರೆ ಅಲ್ಲ, ಅದ್ರ ತುಂಬಾ ಮೋರಿ ನೀರು ತುಂಬಿಕೊಂಡು ಹತ್ತಡಿ, ಅದ್ರ ತುಂಬಾ ಪ್ಲಾಸ್ಟಿಕ್ಕು ಇರೋ ಬರೋ ಎಲ್ಲ ಕಚಡ ತುಂಬಿಕೊಂಡು ಅದ್ರ ಒಳಗಡೆ ಫುಲ್ ಸ್ಲಡ್ಜು ಎಲ್ಲ ತುಂಬಿಕೊಂಡು ಉಳ್ ತುಂಬಿಕೊಂಡಿರ್ತಕ್ಕಂಥ ಕೆರೆನ ಕಂಪ್ಲೀಟ್ ಸ್ವಚ್ಛವಾಗಿ ಮೋರಿ ನೀರು ತೆಗೆದು, ಕಂಪ್ಲೀಟ್ ಸ್ಲಡ್ಜ್ ತೆಗೆದು, ಮತ್ತೆ ಅದರಲ್ಲಿ ಬರ್ತಕ್ಕಂಥ ಮೋರಿಗಳಲ್ಲಿ ಒಂಬತ್ತು ತಿಂಗಳು ಬರ್ತಕ್ಕಂಥ ಮೋರಿ ನೀರಿಗೆ ಸಪ್ರೇಟ್ ಗ್ರೇ ವಾಟರ್ ವೆಟ್ಲ್ಯಾಂಡ್ ಅಂತ ಮಾಡಿ, ಯಾವುದೇ ಎಸ್ ಟಿ ಪಿ ಪ್ಲಾಂಟು ಯಾವುದೇ ಇಲ್ಲದೆ ಆ ನೀರು ಸಪ್ರೇಟ್ ಆಗಿ ನ್ಯಾಚುರಲ್ ಆಗಿ ನಮ್ಮ ರೈತನ ಹೆಂಗೆ ಇರಿಗೇಷನ್ಗೆ ಯೂಸ್ ಮಾಡ್ತಾನೆ ಅದೇ ತರ ಲಗೂನ್ಗಳಂತ ಮಾಡಿ ಗುಂಡಿಗಳನ್ನ ಮತ್ತೆ ಕೆನಾಲ್ಗಳನ್ನ ಮಾಡಿ ಅದ್ರಲ್ಲಿ ಎಲ್ಲಾನು ಸ್ಲಡ್ಜು ಕಚಡ ಎಲ್ಲ ಬಂದು ಸೆಟ್ಲ್ ಆಗಿ ತಿಳಿ ನೀರು ಮಾತ್ರ ಹೊರಗಡೆ ಹೋಗಂಗೆ ಮಾಡಿದ್ದೀನಿ. ಮತ್ತೆ ಮಳೆ ನೀರು ಏನ್ ಬರ್ತದೆ, ಪವಿತ್ರವಾದ ಮಳೆ ನೀರು ಎಂಬತ್ತೈದು ಪರ್ಸೆಂಟ್ ಕೆರೆ ಏನ್ ಹೂಳು ತೆಗೆದಿರ್ತೀನಿ ಅದಕ್ಕೆ ಸೇರಂಗ್ ಮಾಡಿದ್ದೀನಿ. ಇಡೀ ಜೀವನ ನೂರಾರು ವರ್ಷ ಅದನ್ನು ಆ ಕೆರೆಗೆ ಯಾವುದೇ ಹೂಳು ಸೇರ್ಬಾರ್ದು, ಬರೀ ತಿಳಿ ನೀರು ಸೇರ್ಬೇಕು, ತಿಳಿ ನೀರು ಅಂತರ್ಜಲಕ್ಕೆ ಹೋಗ್ಬೇಕು, ಮತ್ತೆ ಅದು ಆವಿ ಆಗ್ಬೇಕು. ಈ ತರ ಒಂದು ಕಾನ್ಸೆಪ್ಟ್ ಅಲ್ಲಿ ನೈಸರ್ಗಿಕ ವಿಧಾನದಲ್ಲಿ ಮಾಡಿದ್ದೀನಿ. ಇದರಲ್ಲಿ ಯಾವುದೇ chemical, electricity, S T P plant ಯಾವುದು ಇರ್ಲಾರ್ದಂಗೆ ನೈಸರ್ಗಿಕವಾಗಿ ನಮ್ಮ ಮಣ್ಣಿನಲ್ಲಿರ್ತಕ್ಕಂಥ ಶಕ್ತಿ, ನಮ್ಮ ಗಿಡಗಳಲ್ಲಿರ್ತಕ್ಕಂಥ ಶಕ್ತಿ, ಮತ್ತೆ ನಮ್ಮ ಸೌರವ್ಯೂಹದಿಂದ ಬರ್ತಕ್ಕಂಥ ಅಲ್ಟ್ರಾ ವೈಲೆಟ್, ಈ ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ನಿಸರ್ಗಿಕ ಸಂಪನ್ಮೂಲವನ್ನ ಯೂಸ್ ಮಾಡ್ಕೊಂಡು ಟ್ರೀಟ್ ಮಾಡ್ತಾ ಇದ್ದೀವಿ. ಆವಾಗ ಮತ್ತೆ ರಿಜ್ ಟು ರಿವರ್ ಅಂತ ಒಂದು ಕೆರೆ ಸ್ಟಾರ್ಟಿಂಗ್ ಅಲ್ಲಿ ಇರುತ್ತೆ, ಎಂಟತ್ತು ಕೆರೆಗಳಿಂದ ದಾಟುತ್ತೆ, ಮತ್ತೆ ನದಿಗೆ ಹೋಗುತ್ತೆ. ಹಂಗಾಗಿ ಅದಕ್ಕೆ ಕ್ಯಾಸ್ಕೇಡಿಂಗ್ ಲೇಕ್ ಅಂತ ಕರಿತೀವಿ. ಕ್ಯಾಸ್ಕೇಡಿಂಗ್ ಲೇಕ್ ವೈಸ್ ರಿಜುನೇಷನ್ ಮಾಡೋದ್ರಿಂದ ಮೋರಿ ನೀರು ಫಸ್ಟ್ ಪಾಯಿಂಟ್ ಇಂದ ಸ್ಟಾರ್ಟ್ ಆಗಿ ನದಿಗೆ ಹೋಗ್ತಕ್ಕಂಥದ್ದು ನಲವತ್ತೆಂಟು ತಾಸುಗಳಲ್ಲಿ ಆಟೋಮೆಟಿಕ್ಲಿ ಅದು ನದಿನಲ್ಲಿ ಕ್ಲಿಯರ್ ಆಗಿ ಸೇರ್ತಾ ಇದೆ. ಸೊ ತಮ್ಗೆ ನೆಕ್ಸ್ಟ್ ಇಲ್ಲಿ ತೋರಿಸ್ತೀನಿ ಪ್ರೆಸೆಂಟೇಶನ್ ಅಲ್ಲಿ. ಈ ತರ ನಂದು ಎರಡು ಸಾವಿರದ ಹದಿನೇಳರಲ್ಲಿ ಶುರುವಾಗಿರ್ತಕ್ಕಂಥ ಈ ಜರ್ನಿ ಆಲ್ಮೋಸ್ಟ್ ಇವಾಗ ಒಂಬತ್ತು ಎಂಟರಿಂದ ಒಂಬತ್ತು ವರ್ಷ ಆಯ್ತು. ಹನ್ನೆರಡು ರಾಜ್ಯಗಳಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರ್ ನಾನು, ಯಾವುದೇ ಪಿ ಎಚ್ ಡಿ ಡಿಗ್ರಿ ಅಥವಾ ವಾಟರ್ ಎಕ್ಸ್ಪರ್ಟ್ ಅಲ್ಲ, ಸಿಂಪಲ್ ಹಳ್ಳಿ ಹುಡುಗ, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕು ಕರ್ಮುಡಿ ಅಂತ, ಮಿನಿ ರಾಜಸ್ಥಾನ. ಅಲ್ಲಿ ಒಂದು ಇನ್ನೂರಿಂದ ಮುನ್ನೂರು ಮಳೆ ಬೀಳ್ತಕ್ಕಂಥ ಪ್ರದೇಶ. ನನ್ನ ಸರ್ಕಾರಿ ಶಾಲೆ, ನನ್ನ ಕರ್ಮುಡಿ ಕೆರೆ ಒಡ್ಡಿ ಮೇಲೆ ಇರ್ತಕ್ಕಂಥ ಸಮಯದಲ್ಲಿ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ವರೆಗೂ ಆ ಕೆರೆಗಳಲ್ಲಿ ಹೋಗಿ ನಾನು ಚಿಕ್ಕ ಚಿಕ್ಕ ಗುಂಡಿಗಳು ಮಾಡಿ ತೆಂಗಿನ ಚಿಪ್ಪಲ್ಲಿ ನೀರ್ ತಂದು ಹಾಕಿ, ಈ ನಮ್ಮ ಔಡ್ಲ ಗಿಡದಾಗ ಇರ್ತಕ್ಕಂಥ ಕೊಳವೆನಲ್ಲಿ ಒಂದಕ್ಕೊಂದು ಕನೆಕ್ಟ್ ಮಾಡಿ ಎಲೆಗಳು ಹೂವಾರ್ದು ಅಲ್ಲಿ ನಾಟಿ ಮಾಡಿ ಆಟ ಆಡ್ತಕ್ಕಂಥ ಹುಡುಗ ಇವತ್ತು ಹನ್ನೆರಡು ರಾಜ್ಯಗಳಲ್ಲಿ ನೂರ ಹದಿನೇಳು ಕೆರೆಗಳು ಮಾಡಿದ್ದೀನಿ.
ಹತ್ತು ಸಾವಿರ ಎಕರೆಯಷ್ಟು ಭೂಮಿಯನ್ನ ಕಚಡ ತುಂಬಿರ್ತಕ್ಕಂಥ ಕೊಳಕ ಕೆರೆಯನ್ನ ಇವತ್ತು ಮತ್ತೆ ಅದರಲ್ಲಿ ಪವಿತ್ರವಾದ ಗಂಗೆ ಸೇರೋ ಹಾಗೆ ಮಾಡಿದ್ದೀನಿ. ಮತ್ತೆ ಬೆಂಗಳೂರು ಒಂದರಲ್ಲಿ ಮೂರು ಸಾವಿರದ ಇನ್ನೂರ ಐವತ್ತು ಎಕರೆ ಕೆರೆಗಳು, ಎಪ್ಪತ್ತಾರು ಹಳ್ಳಿ, ಹದಿನಾರು ಲಕ್ಷ ಜನ, ಒಂದು ಎಂಬತ್ತೈದು ಸಾವಿರ ಬೋರ್ವೆಲ್ಗಳು ರೀಚಾರ್ಜ್ ಆಗಿದೆ. ಇದು ಎಲ್ಲ ನಾವೇನ್ ಕೆರೆಗಳು ಮಾಡಕ್ಕೆ ಖರ್ಚು ಮಾಡ್ತೀವಿ ಕಾಸ್ಟ್, ಅದರ ಹತ್ತೇ ಪರ್ಸೆಂಟ್ ಕಾಸ್ಟಲ್ಲಿ ಮಾಡಿರೋದು, ಹತ್ತೇ ಪರ್ಸೆಂಟ್ ಅಲ್ಲಿ ಮಾಡಿದೀವಿ. ಮತ್ತೆ ಯಾವುದೇ ಮೇಂಟೆನೆನ್ಸ್ ಇಲ್ಲಾರ್ದಂಗೆ ಐದು ಲಕ್ಷ ಗಿಡಗಳನ್ನ ಹಾಕಿದೀವಿ. ಐದು ಲಕ್ಷ ಗಿಡ, ಒಂದೂವರೆ ಫೂಟ್ ಇರ್ತಕ್ಕಂಥ ಗಿಡ ಇವತ್ತು ಹದಿನೈದರಿಂದ ಇಪ್ಪತ್ತಡಿ ಬೆಳೆದು ಒಂದು ಫೂಟ್ ದಪ್ಪ ಬೆಳ್ಕೊಂಡು ಹಣ್ಣು, ಹೂವು ಮತ್ತೆ ಆಯುರ್ವೇದಿಕ್ ಗಿಡಗಳನ್ನ ಹಾಕಿದೀವಿ. ಅದರಿಂದ ಹಾಫ್ ಇಂಚಿಂದ ಹಿಡಿದ್ಬಿಟ್ಟು ಆರು ಅಡಿವರೆಗೂ ಮೀನುಗಳಿದಾವೆ, ಲಕ್ಷಾಂತರ ಪಕ್ಷಿಗಳಿದಾವೆ. ಕುಡಿಯೋ ನೀರಿನ ಕೆರೆ ನೀವು ನೈಸರ್ಗಿಕವಾಗಿ ಮಾಡಿದರೆ ಖಾಲಿ ಮಾನವನಿಗೆ ಅಷ್ಟೇ ಯೂಸ್ ಅಲ್ಲ, ಪಕ್ಷಿ, ಪ್ರಾಣಿ, ಜಲಚರ ಜೀವಿಗಳಿಗೆ ಯೂಸ್ ಆಗ್ತದೆ. ಜೀವ ಜಲ ಅಂತ ಕರೀತಾರೆ, ಗಂಗಾ ಮಾತಾ ಅಂತ ಕರೀತಾರೆ. ತಾಯಿಗೆ ಹೋಲಿಸ್ತಕ್ಕಂಥ ಈ ಕೆಲಸವನ್ನ ನಾನು ಇಡೀ ಜೀವನ ನಾನು ಮಾಡ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ನನ್ನ ಕನಸು ಏನಂತಂದ್ರೆ, ಇವತ್ತಿನವರೆಗೂ ನೀವು ಜಗತ್ತಿನಲ್ಲಿ ನೋಡಿದ್ರೆ ಒಂದು ಹತ್ತು ಜನ ಬೇಡ ಇಪ್ಪತ್ತು ಜನ ಮ್ಯಾಕ್ಸಿಮಮ್ ಕೆರೆಗಳ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಬಹಳ ಜನಕ್ಕೆ ಗೊತ್ತಿಲ್ಲ, ಕೆರೆಗಳು ಅಂತಂದ್ರೆ ಹೂಳೆತ್ತೋದು, ನೀರ್ ತುಂಬಿಸೋದು, ಅದು ನಮ್ದು ಕೃಷಿ ಹೊಂಡಗಳು, ಕೃಷಿ ಕೆರೆಗಳಿಗೆ ಆಯ್ತು. ಬಟ್ ಸಿಟಿಗಳಲ್ಲಿ ಎಲ್ಲಾ ಕೆರೆಗಳು ಸತ್ತು ನಾಶ ಆಗಿದಾವೆ. ನನ್ ಕನ್ಸು ಏನಂದ್ರೆ ಇಪ್ಪತ್ತೆಂಟು ರಾಜ್ಯ, ನಾಲ್ಕು ಯೂನಿಯನ್ ಟೆರಿಟರಿನಲ್ಲಿ ನೆಕ್ಸ್ಟ್ ಎರಡ್ ಸಾವಿರದ ಮೂವತ್ತರಷ್ಟೊತ್ತಿಗೆ ಪ್ರತಿ ರಾಜ್ಯಗಳಲ್ಲಿ ಐದೈದು ಕೆರೆ ಮಾಡಬೇಕು. ಆ ಕೆರೆ ಮಾಡಲಾಗ್ಬೇಕು, ಅದನ್ನ ನಮ್ಮ ಯೂತ್ ಫಾಲೋ ಮಾಡಬೇಕು, ಮತ್ತೆ ಅಲ್ಲಿ ಇರ್ತಕ್ಕಂಥ ಜನಾಂದೋಲನ ಆಗ್ಬೇಕು ಅಂತ ನನ್ನ ಕನಸು ಹೊತ್ತು ಇವತ್ತು ಹನ್ನೆರಡು ರಾಜ್ಯಗಳನ್ನು ಕೆರೆಗಳು ಮಾಡಿದ್ದೀನಿ. ಹೈಯೆಸ್ಟ್ ನಾನು ಕೆರೆ ಮಾಡಿರೋದು ಒರಿಸ್ಸಾ ಗೌರ್ಮೆಂಟ್ ಅಲ್ಲಿ ಎರಡು ನೂರ ಎಂಬತ್ತೈದು ಕೆರೆಗಳನ್ನ ಸರ್ಕಾರದ ದುಡ್ಡಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ಕರ್ಕೊಂಡು ಸ್ತ್ರೀ ಶಕ್ತಿ ಗುಂಪನ್ನ ವಿತೌಟ್ ಕಾಂಟ್ರಾಕ್ಟರ್ ಸ್ತ್ರೀ ಶಕ್ತಿ ಎಂಬತ್ತಾರು ಸಾವಿರ ಹೆಣ್ಮಕ್ಳು ಕರ್ಕೊಂಡು ಕೆರೆಗಳನ್ನ ಮಾಡಿದೀವಿ. ಧರ್ತಿಕಾ ಸೇವಾ ಮಾತಾಸೆ ಅಂತ, ತಾಯಿಯಿಂದ ಭೂಮಿ ಸೇವೆ ಅಂತ ಮಾಡಿದೀವಿ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಅಮೃತ ಸರೋವರ ಅಂತಕ್ಕಂಥ ಒಂದು ಪ್ರೋಗ್ರಾಮ್ಗೆ ಈ ಮಾಡೆಲ್ ಅನ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ನನ್ ಕನ್ಸೇನಂದ್ರೆ ನಮ್ಮ ಎಲ್ಲಾ ಮಹಿಳೆಯರಿಗೆ ನೀರಿನ ವ್ಯಾಲ್ಯೂ ಗೊತ್ತು. ಯಾಕಂದ್ರೆ ಬೆಳಿಗ್ಗೆ ಎದ್ರೆ ರಾತ್ರಿ ಮಲಗೋವರೆಗೂ ಹೈಯೆಸ್ಟ್ ನೀರ್ ಜೊತೆಗಿರೋದೇ ನಮ್ಮ ಹೆಣ್ಮಕ್ಳು. ನಾವು ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬಿಡ್ತೀವಿ ಅಷ್ಟೇ, ಬಿಟ್ರೆ ಇನ್ ಎಲ್ಲ ಅವ್ರು ಯೂಸ್ ಮಾಡೋದು. ಅವ್ರಿಗೆ ಅದ್ರ ವ್ಯಾಲ್ಯೂ ಗೊತ್ತಿದೆ. ಅವ್ರ ಕೈಯಲ್ಲಿ ಇಡೀ ದೇಶದಾದ್ಯಂತ ಕೆರೆಗಳನ್ನ ಮಾಡಿಸ್ಬೇಕು ಅಂತ ಕನಸು ಕಟ್ಕೊಂಡು ಅದು ಇವತ್ತು ಸ್ಲೋ ಆಗಿ ನನಸಾಗ್ತಾ ಇದೆ.
ಆಮೇಲೆ ಎಲ್ಲ I I T, I I M, ಎಷ್ಟೆಲ್ಲ ಇಂಜಿನಿಯರಿಂಗ್ ಕಾಲೇಜಸ್ಸು, ಸ್ಕೂಲಿಂದ ಹಿಡಿದು ಕಾಲೇಜ್ವರೆಗೂ ಹೋಗ್ತಾ ಇದ್ದೀನಿ. ಹೋಗಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಬರೀ I T B T ಅಷ್ಟೇ ಬಿಸ್ನೆಸ್ ಅಲ್ಲ, ಎನ್ವೈರ್ಮೆಂಟಲ್ ರಿಸ್ಟೋರೇಷನ್ ಅಂತಕ್ಕಂಥದ್ದು ದೊಡ್ಡ ಬಿಸ್ನೆಸ್ ಆಗಿ ಹೊರಹೊಮ್ಮಲಿ ಅಂತ. ಯಾಕಂತಂದ್ರೆ ನಮ್ಮ ಜನಕ್ಕೆ ಕೆರೆಗಳನ್ನು ಹೆಂಗ್ ಮಾಡ್ಬೇಕು, ಅದಕ್ಕೆ ನೈಸರ್ಗಿಕವಾಗಿ ಹೆಂಗ್ ಮಾಡ್ಬೇಕು, ಈಕೋ ಸಿಸ್ಟಮ್ ಹೆಂಗ್ ತರಬೇಕು, ಆಮೇಲೆ ಫಾರೆಸ್ಟ್ಗಳನ್ನು ಹೆಂಗ್ ಬೆಳಿಬೇಕು, ವೈಲ್ಡ್ ಲೈಫ್ ಅನ್ನ ಹೆಂಗ್ ರಕ್ಷಣೆ ಮಾಡ್ಬೇಕಂತಕ್ಕಂಥದ್ದು ಈಗಲೂ ಕೊರತೆ ಇದೆ ನಮ್ಗೆ ನಾಲೆಜು. ಈ ನಾಲೆಜನ್ನ ನಮ್ಮ ಯೂತ್ಗೆ ಕೊಟ್ರೆ, ಈಗ ಕಂಪ್ಯೂಟರ್ ಅಂತಕ್ಕಂಥದ್ದು ಫಸ್ಟ್ ಬಂದಿದ್ದು ಟೈಪ್ ರೈಟರ್ ಮಷಿನ್ಗೆ ರಿಪ್ಲೇಸ್ಮೆಂಟ್ ಆಗಿ ಬಂದಿತ್ತು. ಅದು ಬರ್ತಾ ಬರ್ತಾ ಎಷ್ಟು ದೊಡ್ಡ ರೆವಲ್ಯೂಷನ್ ಆಯ್ತಂದ್ರೆ ಇಡೀ ಜಗತ್ತಿನ ಎಕನಾಮಿನಲ್ಲಿ ಟಾಪ್ ನಂಬರ್ ಒನ್ ಅಲ್ಲಿ ಕೂತಿದೆ ಇವತ್ತು. ನಾವು ಬೆಳಿಗ್ಗೆ ಎದ್ದು ಅಲಾರಮ್ ಇಂದ ಹಿಡಿದ್ಬಿಟ್ಟು ರಾತ್ರಿ ಮಲಗೋವರೆಗೂ ಕಂಪ್ಯೂಟರ್ ಜೊತೆ ಕನೆಕ್ಟ್ ಆಗಿದ್ದೀವಿ. ಯಾವುದು ಒಂದು ಟೈಪ್ ರೈಟರ್ ಮಷಿನ್ನು, ಒಂದು ಗಾಳಿ, ಒಂದು ನೀರು, ಒಂದು ಆಹಾರ, ಒಂದು ಒಳ್ಳೆ ನಿದ್ದೆ, ಈ ನಾಲ್ಕಕ್ಕೋಸ್ಕರ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳನ್ನು ಪರಿತಪಿಸ್ತಾ ಇರ್ತವೆ. ಇದಕ್ಕೆ ನಾವೇನಾದ್ರೂ ಈ ಟೆಕ್ನಾಲಜಿ ಅಡಾಪ್ಟ್ ಮಾಡಿಕೊಂಡು ಇದೆಲ್ಲ ಟ್ರೈನಿಂಗ್ ಕೊಟ್ಟು ಯೂತ್ಸು ಸ್ಟಾರ್ಟಪ್ಸ್ ಅಂತ ಏನ್ ಹೇಳ್ತೀವಿ, ಆ ಸ್ಟಾರ್ಟಪ್ಸ್ ಅನ್ನ ಇದ್ರಲ್ಲಿ ಸ್ಟಾರ್ಟ್ ಮಾಡಿದ್ರೆ ಮುಂದೊಂದು ದಿನ ನಮ್ಮ ಎಕನಾಮಿ, ನಮ್ಮ ದೇಶ ಜಗತ್ತಿನ ಎಲ್ಲಾ ದೇಶಗಳಲ್ಲಿ ಹೋಗಿ ಫಾರೆಸ್ಟ್ ಮಾಡ್ಬೋದು, ನದಿಗಳನ್ನ ರೀಚಾರ್ಜ್ ಮಾಡ್ಬೋದು, ಕೆರೆಗಳನ್ನು ತುಂಬಿಸ್ಬೋದು, ಕೆರೆಗಳನ್ನ ಅಭಿವೃದ್ಧಿ ಪಡಿಸ್ಬೋದು. ಮಾಡಿ ನಮ್ಮ ದೇಶಕ್ಕೂ ದುಡ್ಡು ಬರುತ್ತೆ. ಈ ನಮ್ಮ ಭೂಮಿ ಬ್ಲೂ ಪ್ಲಾನೆಟ್, ನೀಲಿ ಮತ್ತು ಹಸಿರು ಪ್ಲಾನೆಟ್ ಅನ್ನಾಗಿ ಮಾಡಕ್ಕೆ ಯಾವುದೇ ಒಂದು ಅಭ್ಯಂತರ ಇಲ್ಲ ಅಂತ ನಾನು ಇವತ್ತು ಎಲ್ಲ ಕಡೆ ಹೇಳ್ತಾ ಇದ್ದೀನಿ. So natural biological sewage treatment ಅಂತ ತಾವು ನೋಡಿ, ನನ್ನ ಕೆರೆಗಳು ಹಿಂಗಿರುತ್ತೆ, ಯಾವುದೋ ಕಾಂಕ್ರೀಟ್ ಇರೋದಿಲ್ಲ, ಕಲ್ಲಿರೋದಿಲ್ಲ, ಸಿಮೆಂಟ್ ಇರೋದಿಲ್ಲ, ಏನೂ ಇರೋದಿಲ್ಲ. ಅದರಲ್ಲಿ ನೂರು ವರ್ಷಗಳ ಹಿಂದೆ ನಮ್ಮ ಕೆರೆಗಳು ಹೆಂಗಿದ್ವು ಆ ತರ ಕೆರೆಗಳನ್ನ ಮಾಡ್ತಾ ಇದ್ದೀವಿ. ನೋಡಿ, ಬೇಸಿಕ್ ಪ್ರಾಸೆಸ್ ಏನ್ ಮಾಡ್ತೀವಿ ಅಂದ್ರೆ, ನಮ್ಮ ದೇಶದಲ್ಲಿ ಎರಡು ಕೋಟಿ ಅರವತ್ತೆಂಟು ಲಕ್ಷ ಲೇಕು ಇಲ್ಲಿವರೆಗೂ ಐಡೆಂಟಿಫೈ ಆಗಿರೋದು. ನಮ್ಮ ಕರ್ನಾಟಕದಲ್ಲಿ ಮೂವತ್ತಾರು ಸಾವಿರದ ಎಂಟುನೂರ ನಲವತ್ತು ಕೆರೆಗಳು ಐಡೆಂಟಿಫೈ ಆಗಿದೆ. ಇನ್ನೂ ಅದರ ಹತ್ತರಷ್ಟು ನಮ್ಮ ಹತ್ರ ಲೆಕ್ಕಾಚಾರನೇ ಇಲ್ಲ. We don't know data. So ನಂದೇನು ಅಂದ್ರೆ, ಸ್ಕೂಲು, ಕಾಲೇಜ್ಗಳು ಎಲ್ಲಾ ಕಡೆ, ಮತ್ತೆ ರೆಸಿಡೆನ್ಸ್ ಅಂತ ಏನ್ ಹೇಳ್ತೀವಿ ನಾವು, ನಮ್ಮ ಎಲ್ಲರೂ ಸೇರಿ ನಮ್ಮ ಅಕ್ಕಪಕ್ಕ ಎಲ್ಲೆಲ್ಲಿ ಕೆರೆ ಇದ್ದು ಅಂತ ನಮಗ್ ಗೊತ್ತಿರುತ್ತೆ. ಗೂಗಲ್ ಅಲ್ಲಿ ಹೋಗ್ಬಿಟ್ಟು ಅದನ್ನ ಲೇಬಲಿಂಗ್ ಮಾಡೋದು. ಈಗ ಪಕ್ಕ ಇಲ್ಲೊಂದು ಕೆರೆ ಇರುತ್ತೆ, ನಮಗ್ ಗೊತ್ತಿರುತ್ತೆ, ಆ ಕೆರೆನ ಲೇಬಲ್ ಮಾಡಕ್ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಒಂದು ಅಭಿಯಾನ ಸ್ಟಾರ್ಟ್ ಮಾಡಿ ಇಪ್ಪತ್ತೆಂಟು ರಾಜ್ಯಗಳಲ್ಲಿ ಹತ್ತತ್ರ ಒಂದು ಒಂದರಿಂದ ಒಂದು ಪಾಯಿಂಟ್ ಫೈವ್ ಪರ್ಸೆಂಟ್ ಕೆರೆಗಳನ್ನ ನಾವು ಇಲ್ಲಿವರೆಗೂ ಐಡೆಂಟಿಫೈ ಮಾಡಿದ್ದೀವಿ. ಬೆಂಗಳೂರಿನ ಎಲ್ಲಾ ಕೆರೆಗಳಲ್ಲಿ ಮುಂಚೆ ಕೆರೆ ಅಂದ್ರೆ Bellandur, Varthur, floating and burning ಅಂತ ಅದೆಲ್ಲ ನೊರೆ ಬಂದು ಬೆಂಕಿ ಹತ್ತಿ ಉರಿಯೋವರೆಗೂ ಕೆರೆಗಳಂದ್ರೆ ನಮ್ಗೇನು ಮೋರಿ ನೀರು ತುಂಬಾ ಜಾಗ ಅನ್ಕೊಂಡಿದ್ವಿ. ಆಕ್ಚುಲಿ ಕೆರೆ ಬಂದು ನಮ್ಮ ಸಂಸ್ಕೃತಿ, ಕೆರೆ ಬಂದು ನಮ್ಮ ಜೀವನಾಡಿ, ಕೆರೆ ಬಂದು ನಮ್ಮ ಹಬ್ಬ ಹರಿದಿನ, ನಮ್ಮ ಹುಣ್ಣಿಮೆಗಳಲ್ಲಿ ಅದ್ರ ಜೊತೆಗೆ ಜೋಡಿಸ್ತಾ ಇದ್ವಿ. ನಾವು ಪೂಜೆ ಪುನಸ್ಕಾರಗಳನ್ನು ಮಾಡ್ಬೇಕಾದ್ರೆ ಕೆರೆಗಳ ಜೊತೆಗೆ ಮಾಡ್ತಾ ಇದ್ವಿ. ಮತ್ತೆ ಎವ್ರಿ ತಿಂಗಳು ಹೋಗ್ತಾ ಇದ್ವಿ. ಅಲ್ಲಿ ನಮ್ಮ ಹೂಗಳಿರ್ಬೋದು, ಹಣ್ಣುಗಳಿರ್ಬೋದು, ಕೆರೆಗಳಾಗ್ತಾ ಇದ್ವಿ. ಅಂದ್ರೆ ಅದು ನಮ್ಮ ಕನೆಕ್ಟ್ ಎಷ್ಟಿತ್ತು ಅಂದ್ರೆ ಇವತ್ತು ಅದು ಎಲ್ಲಿಗೆ ಬಂದು ನಿಂತಿದೆ ಅಂದ್ರೆ ನಮ್ಮ ನಳಗಳಲ್ಲಿ, ಮನೆ ಮುಂದಿರ್ತಕ್ಕಂಥ ನಳನ ಗಂಗಾ ಪೂಜೆ ಮಾಡೋ ಪರಿಸ್ಥಿತಿಗೆ ಹೋಗಿದೆ. ಇವತ್ತು ನಾವು ಕೆರೆಗಳಿಗೆ ಯಾರು ಹೋಗ್ತಾ ಇಲ್ಲ, ಕೆರೆಗಳು ಅನಾಥರಾಗಿದ್ದಾವೆ. ಆ ಅನಾಥರಾಗಿರ್ತಕ್ಕಂಥ ಬೆಂಗಳೂರಿನ ಇನ್ನೂರ ನಲವತ್ತು ಕೆರೆಗಳಿಗೆ ಜನನ ಕನೆಕ್ಟ್ ಮಾಡಿದೀವಿ. ವಾಕಿಂಗ್ ಮಾಡೋರು, ಜಾಗಿಂಗ್ ಮಾಡೋರು, ಸೀನಿಯರ್ ಸಿಟಿಜನ್ಸ್, ಸ್ಕೂಲ್ ಕಿಡ್ಸು ಎಲ್ಲ ಕನೆಕ್ಟ್ ಮಾಡಿದೀವಿ. ಮಾಡಿ ಬೆಂಗಳೂರಲ್ಲಿ ಮುಂಚೆ ಅರ್ಧ ಕೆರೆ ಹೊಡೆದ್ರೆ ಗೊತ್ತಾಗ್ತಾ ಇರ್ಲಿಲ್ಲ ನಿಮ್ಗೆ. ಇವಾಗ ಆ ಕೆರೆನಲ್ಲಿ ಒಂದೇ ಒಂದು ಟ್ರಾಕ್ಟರ್ ಕಚಡ ಹಾಕಿದ್ರೆ ನೂರು ಟ್ವೀಟ್ಗಳಾಗ್ತವೆ, ನೂರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ತವೆ, ಹತ್ತು ಪೇಪರ್ ಬರೀತಾರೆ. ಆ ತರ ಅಲರ್ಟ್ನೆಸ್ ಅನ್ನ ನಾವು ತಂದು ಆ ಕೆರೆಗಳನ್ನ ಸಂರಕ್ಷಣೆ ಮಾಡ್ತಾ ಇದ್ದೀವಿ, ಮತ್ತೆ ಅದನ್ನ ಪುನರುಜ್ಜೀವನ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಕೆರೆಗಳು ನೂರು ವರ್ಷಗಳ ಹಿಂದೆ ಹೆಂಗಿತ್ತು ಆ ಗತವೈಭವ ವಾಪಸ್ ತಂದ್ರೆ ನಮಗೆ ಒಳ್ಳೆ ಗಾಳಿ ಸಿಗುತ್ತೆ, ಒಳ್ಳೆ ನೀರ್ ಸಿಗುತ್ತೆ, ಒಳ್ಳೆ ಆಹಾರ ಸಿಗುತ್ತೆ. ಇದು ಸಿಕ್ಕರೆ ಒಳ್ಳೆ ನಿದ್ದೆ ಬರುತ್ತೆ. ಇದು ನಾಲ್ಕು ಇದ್ರೆ ಒಳ್ಳೆ ಆಹಾರ ಇರುತ್ತೆ. ಇಲ್ಲ ಅಂತಂದ್ರೆ seven point two G D P ಇತ್ತಲ್ಲ, ಇವತ್ತು ಟೂ ಪಾಯಿಂಟ್ ಟೂ ಆಗಿದೆ. ಏನಿಂದ? ಒಂದು ಚಿಕ್ಕ ವೈರಸ್ ಇಂದ. ಎಷ್ಟಿದೆ ವೈರಸ್? ಒಂದು ಕೂದಲನ ಹತ್ತು ಸಾವಿರ ತುಂಡು ಹಾಕಿದ್ರೆ ಎಷ್ಟು ಕಣ್ಣಿಗೆ ಚಿಕ್ಕದ್ ಕಾಣಿಸಲ್ಲ ಅಷ್ಟು ವೈರಸ್ಸು. ನಾವು ಟಿವಿನಲ್ಲಿ ನೋಡಿದೀವಿ ಕೊರೋನಾ ಕಲರ್ ಕಲರ್ ಬಾಲ್ಸ್, ಯಾರು ರಿಯಲ್ ಆಗಿ ನೋಡಿಲ್ಲ. ಅಂತ ಒಂದು virus super power country U S ಅನ್ನ ಮಾಸ್ಕ್ ಹಾಕೊಂಡು ಸೈಲೆಂಟ್ ಆಗಿ ಮನೆ ಕೂರಂಗ್ ಮಾಡಿದೆ. ಅಂತ ಒಂದು ನಿಸರ್ಗದ ಮೇಲೆ ನಾವು ದೌರ್ಜನ್ಯ ಮಾಡ್ಕೊಂಡು ಅದನ್ನ ನಾವು ಪರಿಗಣಿಸದೆ ಮುಂದೆ ಏನಾದ್ರು ಹೋಗಿದ್ದಾದ್ರೆ, ನಮ್ಮ ತಂದೆಯವರು ನೀರನ್ನ ನದಿಗಳಲ್ಲಿ ನೋಡ್ತಾ ಇದ್ರು, ತಾತಂದಿರು, ನಮ್ಮ ತಂದೆಯವರು ಬಾವಿಗಳಲ್ಲಿ ನೋಡ್ತಾ ಇದ್ರು. ನಾವು ಇವತ್ತು ಬಾಟಲ್ಗಳಲ್ಲಿ ನೋಡ್ತಾ ಇದ್ದೀವಿ. ಮುಂದೆ ಒಂದಿನ ಪೀಳಿಗೆ ಕಣ್ಣೀರ್ನಲ್ಲಿ ನೋಡ್ಬೇಕಾಗತ್ತೆ, ನೀರ್ನ ಕಣ್ಣೀರಿನಲ್ಲಿ ನೀರ್ ನೋಡ್ಬೇಕಾಗತ್ತೆ ಅಂತ ಪರಿಸ್ಥಿತಿ ಬಂದು ಒದಗುತ್ತೆ. ದಯವಿಟ್ಟು ನಿಮ್ ಕಾಲ್ ಮುಗಿದು ಕೇಳ್ಕೊತೀನಿ, ನೀರನ್ನ ಅಮೃತವನ್ನಾಗಿ ನೋಡಿ, ನೀರನ್ನ ಹುಷಾರಾಗಿ ಯೂಸ್ ಮಾಡಿ. ನಮ್ಮ ಮಕ್ಕಳಿಗೆ ನೋಟ್ ತಿನ್ಸಕ್ಕಾಗೋದಿಲ್ಲ, ನಮ್ಮ ಮಕ್ಕಳಿಗೆ ಫ್ಲಾಪಿ ಸಿಡಿ ಲ್ಯಾಪ್ಟಾಪ್ಗಳು ತಿನ್ಸಕ್ಕಾಗೋದಿಲ್ಲ. ನಮ್ಮ ಮಕ್ಕಳಿಗೆ ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಆಹಾರ ಇದ್ರೆ ಮಾತ್ರ ಮುಂದೆ ಒಂದು ದೊಡ್ಡ ಪ್ಲಾನೆಟ್ ಆಗಿ, ಒಂದು ನೈಸರ್ಗಿಕ ಪ್ಲಾನೆಟ್ ಆಗಿ ಮುಂದೆ ಬರುತ್ತೆ. ಇಲ್ಲಾಂದ್ರೆ ತುಂಬಾ ತೊಂದರೆಗೆ ಬೀಳ್ತೀವಿ. ಆ ತರ ಕೆರೆಗಳನ್ನ ಐಡೆಂಟಿಫೈ ಮಾಡೋದು, ಅಲ್ಲಿ ಅಬ್ಸರ್ವ್ ಮಾಡಿ ಕೆರೆಗಳಲ್ಲಿ ಏನೇನಿರುತ್ತೆ ಅಂತ ಚೆಕ್ ಮಾಡ್ತೀವಿ, ಬೇಸಿಕ್ ಪ್ಲಾನ್ ಮಾಡ್ತೀವಿ. ಈ ತರ ಮಾಡಿ ಮತ್ತೆ ಫಂಡ್ಸ್ ತಂದು, C S R funds, corporate funds ಎಲ್ಲ ತಂದು ಅಪ್ರೂವಲ್ ತಗೊಂಡು ಅವನ್ನೆಲ್ಲ ಕ್ಲೀನ್ ಮಾಡಿ ನೋಡಿ, ಇದೆಲ್ಲ ಡಿಸಿಲ್ಟಿಂಗ್ ಅಂತ ಕರಿತೀವಿ. ಹೂಳ್ ತೆಗೆಯೋದು, ಅದರಿಂದ ಬಂಡ್ಗಳು ಮಾಡೋದು, ಮತ್ತೆ ಇನ್ಲೆಟ್ ಚಾನಲ್ಸ್, ಔಟ್ಲೆಟ್ ಚಾನಲ್ಸ್ ಎಲ್ಲ ಮಾಡೋದು, ಮತ್ತೆ ಅದಕ್ಕೆ ಸಿಲ್ಟ್ ಟ್ರ್ಯಾಪ್ಗಳಂತ ಕ್ರಿಯೇಟ್ ಮಾಡಬೇಕು. ಮಳೆ ನೀರು ಹರ್ಕೊಂಡ್ ಬರ್ಬೇಕಾದ್ರೆ ಎಲೆ, ಕಸ, ಕಡ್ಡಿ, ಮಣ್ಣು ಎಲ್ಲ ಬರುತ್ತೆ ಕೆರೆಗೆ. ಈ ವರ್ಷ ಹೂಳ್ ತೆಗಿತೀರಾ, ಮತ್ತೆ ಇನ್ನೊಂದು ಹತ್ತು ವರ್ಷಕ್ಕೆ ಮತ್ತೆ ಹೂಳ್ ತುಂಬುತ್ತೆ. ಹಂಗಾಗ್ಬಾರ್ದು. ಅದನ್ನ ನಾವು ಫಸ್ಟೇ ಟ್ರ್ಯಾಪ್ ಮಾಡ್ಕೋಬೇಕು. ನೂರು ಎಕರೆನಲ್ಲಿ ಹೂಳ್ ತುಂಬಿದ್ರೆ ನೂರು ಎಕರೆ ಹೂಳ್ ತೆಗೆಯೋದು ಈಜಿನ, ಅಥವಾ ಒಂದು ಅರ್ಧ ಎಕರೆನಲ್ಲಿ ಸಿಲ್ಟ್ ಟ್ರ್ಯಾಪ್ ಮಾಡಿದ್ರೆ ಅರ್ಧ ಎಕರೆ ಹೂಳ್ ತೆಗೆಯೋದು ಈಜಿನ, ಅದನ್ನ ಯೋಚನೆ ಮಾಡಿ. ಆಮೇಲೆ ಹೂಳ್ ತೆಗಿಬೇಕಾದ್ರೆ ತುಂಬಾ ಡೆಪ್ತಿಗೆ ತೆಗೆದ್ರೆ ನಮ್ದು ಪರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ. ಅದು ಸಿಟಿಗಳಿಗೆ ಪರ್ಕ್ಯುಲೇಷನ್ ಜಾಸ್ತಿ ಬೇಕು, ಯಾಕಂದ್ರೆ ಕುಡಿಯೋ ನೀರು ಎಲ್ಲರೂ ಬೋರ್ವೆಲ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅದೇ ಕೃಷಿ ಕೃಷಿಗೆ ಸಂಬಂಧಪಡ್ತಕ್ಕಂಥ ನಮ್ಮ ಈ ಕೆರೆಗಳು ತೋರಿಸಿದ್ರು, ಅದನ್ನ ತುಂಬಾ ಡೀಪ್ ಹೂಳ್ ತೆಗಿಬಾರ್ದು, ತೆಗೆದ್ರೆ ಒಣಗೋಗ್ಬಿಡುತ್ತೆ ಸಮ್ಮರ್ಗೆ. ಆಮೇಲೆ ತಾವು ನೋಡ್ಬೋದು, ಇದೆಲ್ಲ ತುಂಬಾ ಡೀಪ್ ಇದೆ ಪ್ರೆಸೆಂಟೇಶನ್. ಇದು ನೋಡಿದ್ನ ಈ ಚಿತ್ರದಲ್ಲಿ ಬೆಂಗಳೂರಿನಲ್ಲಿ ಒಂದು ಕೆರೆ ಎಕ್ಸಾಂಪಲ್ ತಗೊಂಡಿದ್ದೀನಿ. ಫುಲ್ ಮೋರಿ ನೀರು ತುಂಬಿ ಎಲ್ಲ ನಾಶ ಆಗಿತ್ತು. ತಾವು ನೋಡ್ಬೋದು, ನ್ಯಾಚುರಲ್ ಆಗಿ ಕೆನಲ್ ಮಾಡಿದ್ದೀನಿ. ಆ ಬ್ಲೂ ಕಲರ್ ಕಾಣ್ತಕ್ಕಂಥದ್ದು ಎಲ್ಲಾನು ಫುಲ್ಲು ಮಳೆ ನೀರು ಮಾತ್ರ ಬರುತ್ತೆ. ಒಂದೇ ಕೆನಲ್ ಅಲ್ಲಿ ಒಂಬತ್ತು ತಿಂಗಳು ಮೋರಿ ನೀರು ಬರುತ್ತೆ. ಮೋರಿ ನೀರು ಬರೋದು ಆ ಕೆನಲ್ಗೆ ಹೋಗುತ್ತೆ, ಮಳೆ ನೀರು ಮಾತ್ರ ಕೆರೆಗೆ ಬರಂಗ್ ಮಾಡಿದೀವಿ. ನೋಡಿ, ಈ ತರ ಕೆರೆ ಮಾಡಿದೀವಿ. ಇದರಲ್ಲಿ ಎಲ್ಲೂ ನಿಮ್ಗೆ ಕಲ್ಲು ಕಾಂಕ್ರೀಟ್ ಕಾಣೋದಿಲ್ಲ. ಮತ್ತೆ ಆ ಒಡ್ಡಿಗಳಲ್ಲಿ ವೆಟ್ಟಿವೇರು, ಗ್ರಾಸು, ಒಡೇಲಿಯಾ ಅಂತಕ್ಕಂಥ ನ್ಯಾಚುರಲ್ ಗ್ರೀನ್ ಪ್ರಾಡಕ್ಟ್ ಹಾಕಿದೀವಿ. ಅದಕ್ಕೆ ಪಕ್ಷಿಗಳು ಹಸಿರಾಗಿರುತ್ತೆ. ನೋಡಿ, ಈ ತರ ಎಲ್ಲ ಕೊಳಕು ಕೆರೆಗಳನ್ನ ನೋಡಿ, ಅದ್ರ ತುಂಬಾ ಬರೀ ಮೋರಿ ನೀರು ತುಂಬಿರ್ತಕ್ಕಂಥ ಕೆರೆಗಳನ್ನ ತಾವು ನೋಡ್ಬೋದು. ನ್ಯಾಚುರಲ್ ಆಗಿ ಮಜ್ಜಿಗೆ ತರ ನೀರು ತಂದಿದೀವಿ ಅದಕ್ಕೆ. ನೋಡಿ, ಈ ತರ ಒಣಗೋಗಿರ್ತಕ್ಕಂಥ ಕೆರೆ ಭಗವಂತನ ಕೃಪೆಯಿಂದ ಫುಲ್ ತುಂಬಿದೆ. ಅಂದ್ರೆ separate rain water, separate sewage water ಮಾಡಿದೀವಿ. ಈಗ ಹೆಂಗೆ wet waste dry waste separate ಹೆಂಗ್ ಮಾಡ್ತೀವಿ, ಆ ತರ ಕಾನ್ಸೆಪ್ಟ್ ಅಲ್ಲಿ ಮಾಡಿದೀವಿ. ನೋಡಿ, ಈ ತರ ಹಚ್ಚ ಹಸಿರುವಾಗಿ ಸಾವಿರಾರು ಗಿಡಗಳನ್ನ ಹಾಕಿ ಸಾವಿರಾರು ಪಕ್ಷಿಗಳು ಇವತ್ತು ಬಂದಲ್ಲಿ ಸೇರ್ತಾ ಇದ್ದಾವೆ. ಆಮೇಲೆ ನೂರಾರು ಜನ, ಸಾವಿರಾರು ಜನ ಬಂದಲ್ಲಿ ವಾಕ್ ಮಾಡ್ತಾರೆ. ಕೆರೆಗಳು ಕನೆಕ್ಟ್ ಆಗಿದ್ದಾರೆ. ನಮ್ದು ಏನಾಗುತ್ತೆ, ಕೆರೆ ಒಂದ್ ಸೈಡ್ ಒಡ್ಡಿ ಇರುತ್ತೆ, ಇನ್ ಮಿಕ್ಕಿದ ಸೈಡ್ ಅಲ್ಲಿ ಒತ್ತುವರಿ ಮಾಡ್ಕೊಂಡ್ ಬರ್ತಾ ಇರ್ತಾರೆ, ಕೆರೆಗಳು ಮುಚ್ತಾ ಇರ್ತಾರೆ, ಮತ್ತೆ ವಾಪಸ್ ಅದರಲ್ಲಿ ಏನ್ ಬೇಕೋ ಅದನ್ನ ಬಿಡ್ತಾ ಇರ್ತಾರೆ. ಅದ್ರ ಬದ್ಲಿ ಸುತ್ತ ರೌಂಡು ನೀವು ಈ ತರ ಬಂಡಿಗಳು ಹಾಕೋದ್ರಿಂದ ಎಲ್ಲಿ ನೀರ್ ಬರ್ಬೇಕೋ ಅಲ್ಲಿ ಪೈಪ್ಗಳು ಹಾಕೋದ್ರಿಂದ ಕೆರೆ ಮತ್ತೆ ಪ್ರೊಟೆಕ್ಟ್ ಆಗ್ತದೆ. ತಾವು ನೋಡಿ, ಹಾಳು ಬಿದ್ದಿರೋ ಕೆರೆ ಇವತ್ತು ಈ ತರ ಇದೆ. ಯಾವುದೇ ಫೆನ್ಸಿಂಗು ಗಿನ್ಸಿಂಗ್ ಮೆಟಲ್ ಇಲ್ಲ, ಗಿಡಗಳೇ ನಮ್ಗೆ ಫೆನ್ಸಿಂಗು ಹಾಕಿ ಮಾಡಿದೀವಿ. ನೋಡಿ, ಬರೀ ಮಳೆ ನೀರು ಮಾತ್ರ ಬರುತ್ತೆ, ಒಂಬತ್ತು ತಿಂಗಳು ಕರಿ ನೀರು ಮುಂದಕ್ಕೆ ಹೋಗುತ್ತೆ ಫಿಲ್ಟರ್ ಆಗಿ. ನೋಡಿ, ಮಕ್ಕಳ ಆಟದ ಜಾಗ ಈ ತರ ಎಲ್ಲ ಮಾಡಿ ನೋಡಿ, ಇದೆಲ್ಲ ನ್ಯಾಚುರಲ್ ಫಿಲ್ಟ್ರೇಷನ್ ಸಿಸ್ಟಮ್ ಮಾಡಿದೀವಿ. ಹೈಡ್ರೋಪೋನಿಕ್ಸ್ ಅಂತ ಕಾನ್ಸೆಪ್ಟ್ ಮಾಡಿ ಅಲ್ಲಿ ಕ್ಯಾನ ಇಂಡಿಕಾ ಅಂತ ಪ್ಲಾಂಟ್ ಹಾಕಿ ಎಕ್ಸಸ್ ನ್ಯೂಟ್ರಿಯೆಂಟ್ಸ್ ಎಲ್ಲಾನು ಗಿಡಗಳಿಂದ ಎಳೆದು ನೋಡಿ ಈ ತರ ಎಲ್ಲ ಮಾಡಿ ನ್ಯಾಚುರಲ್ ಪ್ಯೂರಿಫಿಕೇಶನ್ ಆಗಿ ನೋಡಿ, ಇದರಲ್ಲಿ ಯಾವುದೇ S T P plant, chemical, electricity ಏನಿಲ್ಲ, ಎಲ್ಲ ಗಿಡಗಳು ಅಬ್ಸರ್ವ್ ಮಾಡ್ತದೆ. ಮಾಡ್ಕೊಂಡು ನೋಡಿ, ಫಸ್ಟ್ ಪ್ರೈಮರಿ ಕೆನಲ್ ಅಲ್ಲಿ ಕರಿ ನೀರು ಇರುತ್ತೆ, ಸೆಕೆಂಡ್ ಅಲ್ಲಿ ಬಂದ್ರೆ ಹಚ್ಚಗಾಗಿದೆ, ಥರ್ಡ್ ಕೆನಲಿಗೆ ಬಂದ್ರೆ ಈ ತರ ಬಂದಿದೆ, ಮತ್ತೆ ನಾಲ್ಕನೇ ಲೆವೆಲ್ ಅಲ್ಲಿ ಈ ರೇಂಜಿಗೆ ನೀರು ಬರುತ್ತೆ. ನಮ್ಮ ಭೂಮಿನಲ್ಲಿ ಇರ್ತಕ್ಕಂಥ ಮಣ್ಣು, ಇರ್ತಕ್ಕಂಥ ಗಿಡಗಳಲ್ಲಿ ಇರ್ತಕ್ಕಂಥ ಪವರು, ಸೂರ್ಯನಲ್ಲಿ ಇರ್ತಕ್ಕಂಥ ಶಕ್ತಿ ಯಾವುದೇ ಎಸ್ ಟಿ ಪಿಗಿಂತ ಕಮ್ಮಿ ಇಲ್ಲ. ನಮ್ಮ ಶಕ್ತಿ, ನಮ್ಮ ಭೂಮಿ ತಾಯಿ ಇರ್ತಕ್ಕಂಥ ಪಂಚಭೂತ, ಅವುಗಳನ್ನ ನಾವು ಯೂಸ್ ಮಾಡ್ಕೊಂಡು ಮಾಡೋದಾದ್ರೆ ನೋಡಿ ಕೆರೆಗಳು ಇಷ್ಟು ಚೆನ್ನಾಗಿರುತ್ತೆ. ನೋಡಿ, ಇದು ನನ್ನ ಡಿಸೈನು, ಈ ತರ ಕಾನ್ಸೆಪ್ಟ್ ಡಿಸೈನ್ ಮಾಡ್ತೀನಿ. ಆಮೇಲೆ ನೋಡಿ, ಇಲ್ಲಿ ಮೂರ್ ತರ ವೆರೈಟಿ ನೀರುಗಳು ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಮೂರು ವೆರೈಟಿ ನೀರುಗಳು ಕಾಣಿಸ್ತಾ ಇದೆ. ಓಕೆ, ಈ ತರ ಅಲ್ಲಿ ನೋಡಿ ಫಿಲ್ಟ್ರೇಷನ್ ಕೆನಲ್ಗಳು ಮಾಡಿದೀವಿ, ಈ ತರ ಕಾಣಿಸುತ್ತೆ. ಕೊಳಕು ನೀರನ್ನ ಎಲ್ಲ ನಾವು ಹೇಟ್ ಮಾಡ್ತೀವಿ, ಅದ್ರಲ್ಲಿ ಹೋಗಿ ಇವತ್ತು ಸೆಲ್ಫಿ ಪಾಯಿಂಟ್ ಆಗಿ ಕೂತಿದೆ. ಓಕೆ, ಯಾರು ಪ್ಯಾನಿಕ್ ಆಗೋದ್ ಬೇಡ ದಯವಿಟ್ಟು, ಇವೆಲ್ಲ ಇರ್ತವೆ, ಇದು ನಿಸರ್ಗದ್ದು, ಭೂಮಿ ತಾಯಿದು, ಆರಾಮಾಗಿ ಕೇಳಿ, ಏನೂ ಆಗೋದಿಲ್ಲ, ಅವೆಲ್ಲ ಕಾಮನ್ ಆಗಿರ್ತವೆ, ಯಾರು ಪ್ಯಾನಿಕ್ ಆಗ್ಬೇಡಿ, ಆರಾಮಾಗಿ ಇದೊಂದ್ ಎರಡು ಸೆಕೆಂಡ್ ನೋಡಿ. ಓಕೆ, ಆಮೇಲೆ ನೋಡಿ ಈ ತರ ಕೊಳಕು ನಾಲಗಳನ್ನ, ರಾಜ್ ಈ ನಾಲಗಳು ಇರ್ತಾವಲ್ಲ, ಕೊಳಕು ನಾಲಗಳನ್ನ ನೋಡಿ ಯಾವ ತರ ಮಾಡಿದೀವಿ. ಈ ತರ ಡೆಡ್ ಕೆರೆಗಳನ್ನ ವಾಪಸ್ ತಂದಿದ್ದೀವಿ. ಈ ತರದ್ದು ನೋಡಿ, ಅಲ್ಲಿ ಒಣಗೋಗಿರೋ ಕೆರೆನ ಉಳ್ ತೆಗೆದು ಫುಲ್ಲು ಆ ಕೆಳಗಡೆ ಪಿಕ್ಚರ್ ಅಲ್ಲಿ ನೋಡಿ, ಇವೆಲ್ಲ ಕೆರೆಗಳು ಹಂತ ಹಂತವಾಗಿ ಮತ್ತೆ ಭೂಮಿಗೆ ಅಂತರ್ಜಲನ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾವೆ. ಫಸ್ಟ್ ಟೈಮು ನೀವು ರೀಚ್ ಟು ರಿವರ್ ಅಂತ ಕೇಳಿದ್ನಲ್ಲ, ಎಂಟು ಕೆರೆಗಳು ನಲವತ್ತೆಂಟು ಕಿಲೋಮೀಟರ್ ಉದ್ದ, ಇಷ್ಟುನು ನಾವು ಒಂದೇ ಹಂತದಲ್ಲಿ ರಿಜುನೇಟ್ ಮಾಡೋದ್ರಿಂದ ಕೊಳಕ್ ನೀರು ಸ್ಟಾರ್ಟಿಂಗ್ ಅಲ್ಲಿ ಬಿಟ್ರೆ ನದಿಗೆ ಹೋಗೋ ಅಷ್ಟೊತ್ತಿಗೆ ಪ್ಯೂರಿಫೈ ಆಗುತ್ತೆ. ತಾವು ನೋಡ್ಬೋದು ನೋಡಿ ಹೆಂಗ್ ಚೇಂಜ್ ಮಾಡಿದೀವಿ ಅಂತ. ಅಲ್ಲಿ ನಿಮಗೆ ಬಿಳಿ ನೀರು, ಕುಡಿಯೋ ನೀರು, ಸೆಕೆಂಡು ಸ್ನಾನ ಮಾಡ್ಬೋದು, ಥರ್ಡು ಮೋರಿ ನೀರು ಅಗ್ರಿಕಲ್ಚರ್ಗೆ ಯೂಸ್ ಆಗ್ತದೆ. ನೋಡಿ ಇನ್ನೊಂದು ಕೆರೆ. ಈ ತರ ಕೆರೆಗಳನ್ನ ನಾವು ಸಂರಕ್ಷಿಸಬೇಕಾಗ್ತಾ ಇದೆ.
ನೋಡಿ, ಈ ತರ ನ್ಯಾಚುರಲ್ ಆಗಿ ಮಾಡ್ಬೇಕಾಗ್ತದೆ. ಕಲ್ ಕಟ್ಟೋದು, ಕಾಂಕ್ರೀಟ್ ಮಾಡೋದು ಅವೆಲ್ಲ ಅವಶ್ಯಕತೆ ಇಲ್ಲ. ಅದೆಲ್ಲ ನದಿಗಳಿಗೆ ದೊಡ್ಡ ದೊಡ್ಡ ಎಲ್ಲಿ ಕೊರೀತದೆ ಅಲ್ಲಿ ಕಟ್ಕೋಬಹುದು. ಇನ್ ಮಿಕ್ಕಿದ್ದೆಲ್ಲ ಈ ತರ ಗಿಡಗಳಿಂದಾನೇ ಮಾಡ್ಬೋದು ಅನ್ನೋದನ್ನ ಇವತ್ತು ದೇಶಾದ್ಯಂತ ಮಾಡ್ತಾ ಇದ್ದೀನಿ. ನನ್ನ ಒಂದು ಅಳಿಲು ಸೇವೆ ನನ್ನ ದೇಶಕ್ಕೇನು ಅಂತಂದ್ರೆ, ನನ್ನ ಉಸಿರಿರೋವರೆಗೂ ನಾನು ಕೆರೆಗಳಿಗೋಸ್ಕರ ಕೆಲಸ ಮಾಡಕ್ಕೆ ಪ್ಲಾನ್ ಮಾಡಿದ್ದೀನಿ. ತಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಸ್ವಾಮೀಜಿಯವರ ಆಶೀರ್ವಾದ, ಸಹಕಾರ ನನಗೆ ಸಿಗುತ್ತೆ. ನನ್ನ ಪಂಚಭೂತಗಳ ಸೇವೆ ಮಾಡಕ್ಕೆ ಆಶೀರ್ವಾದ ಸಿಗುತ್ತೆ. ತಾವೆಲ್ಲರೂ ನಮ್ಮನ್ನ ಆಶೀರ್ವದಿಸಿ ಮತ್ತೆ ನನ್ನ ಜೊತೆ ಕೈ ಜೋಡಿಸಿ, ನನ್ನ ಜೊತೆ ಕೈ ಜೋಡಿಸಿ. ನನಗೆ ದುಡ್ಡು ಕಾಸು ಏನು ಬೇಡ, ನನ್ನ ಜೊತೆಗೆ ನಿಮ್ ಬೆಂಬಲ ಬೇಕು. ನಾನು ಒಬ್ಬನ್ ಶುರು ಮಾಡಿರ್ತಕ್ಕಂಥ ಇವತ್ತು ಕೆರೆ ಸೇವೆ ಇಡೀ ದೇಶದಲ್ಲಿ ಆರೂವರೆ ಲಕ್ಷ ಜನ ಸೇರಿದ್ದಾರೆ ಇವಾಗ ನನ್ನ ಜೊತೆಗೆ. ಹನ್ನೆರಡು ರಾಜ್ಯಗಳಲ್ಲಿ ಒಬ್ಬ ಜೂನಿಯರ್ ಇಂಜಿನಿಯರ್ ಹಿಡಿದು ಅಪ್ ಟು ಚೀಫ್ ಇಂಜಿನಿಯರು, ಇನ್ನೂರ ಎಪ್ಪತ್ತೈದು I A S officers ಬೇರೆ ಬೇರೆ ರಾಜ್ಯಗಳಲ್ಲಿ ಅವ್ರ ಜೊತೆಗೆ ಕೆಲಸ ಮಾಡ್ತಾ ಇದ್ದೀನಿ. ನಾನು ಕೆರೆ ಮಾಡ್ತೀನಿ, ಎನ್ ಜಿ ಒಗಳ ಕೈಲೇ ಕೆರೆ ಮಾಡಿಸ್ತೀನಿ, ರೈತರ ಹತ್ರ ಕೆರೆ ಮಾಡಿಸ್ತೀನಿ, ಮತ್ತೆ ಸರ್ಕಾರಗಳ ಹತ್ರ ಕಮ್ಮಿ ಕಾಸ್ಟಲ್ಲಿ ಕಮ್ಮಿ ಟೈಮಲ್ಲಿ ಕೆರೆ ಮಾಡಿಸ್ತಾ ಇದ್ದೀನಿ. ಈಗ ಸಾಹೇಬ್ರು ಇಲ್ಲೇ ಇದ್ದಾರೆ, ಕೃಷಿ ಮಂತ್ರಿಗಳು. ಫಾರ್ ಎಕ್ಸಾಂಪಲ್, ನೀವು ಹತ್ತು ಕೋಟಿನಲ್ಲಿ ಒಂದು ಕೆರೆ ಮಾಡಿದ್ರೆ ಒಂದು ಒಂದು ಲಕ್ಷ ಜನಕ್ಕೆ ಅನುಕೂಲ ಆಗ್ಬೋದು. ಹತ್ತು ಕೋಟಿನಲ್ಲಿ ನೀವು ಇಪ್ಪತ್ತು ಕೆರೆಗಳು ಮಾಡಿದ್ರೆ ಕಮ್ಮಿ ಕಾಸ್ಟಲ್ಲಿ ನಿಮಗೆ ಹತ್ತು ಲಕ್ಷ ಜನಗಳಿಗೆ ಯೂಸ್ ಆಗುತ್ತೆ ಅಲ್ವಾ? ಸೊ ನನ್ ನಿಮ್ಗೆ ಸಜೆಷನ್ ಏನು ಅಂದ್ರೆ, ತುಂಬಾ ದುಡ್ಡು ಹಾಕಿ ಒಂದು ಕೆರೆ ಮಾಡೋದ್ರ ಬದಲು ಕಮ್ಮಿ ದುಡ್ಡಲ್ಲಿ ನೀವು ಹತ್ತಾರು ಕೆರೆಗಳನ್ನ ಮಾಡೋದಾದ್ರೆ ನಮ್ಮ ಎಲ್ಲ ರೈತ ಬಾಂಧವರು ನಮ್ ಜೊತೆ ಸೇರ್ತಾರೆ, ಅವ್ರ ಬದುಕು ಚೇಂಜ್ ಆಗುತ್ತೆ. ಇಲ್ಲೇ ನಿಮ್ದು ಆ, ಸಿರಾ ಹತ್ರ ಆ, ಇದು ಆ, ಸಿರಾ ಹತ್ರ ದ್ಯಾಗರಳ್ಳಿ ಕೆರೆ ಅಂತ ಮಾಡಿದ್ದೀನಿ. ದ್ಯಾಗರಳ್ಳಿ ಕೆರೆ ಅಂತ ಒಂದು ನೂರ ಹದಿನೆಂಟು ಎಕರೆ ಕೆರೆ ಕೇವಲ ಆರು ತಿಂಗಳಲ್ಲಿ ಹೂಳ್ ತೆಗೆದು ರೆಡಿ ಮಾಡಿದೀವಿ. ಈಗ ಹಿರಿಯೂರ್ ಹತ್ರ ಆ, ಹಿರಿಯೂರ್ ಹತ್ರ ಆ, ಒಂದ್ ಕೆರೆ ಇದೆ, ಆರುನೂರ ಐವತ್ತು ಎಕರೆ ಕೆರೆ ಇವಾಗ ರಿಜುನೇಟ್ ಮಾಡಕ್ ಪ್ಲಾನ್ ಮಾಡ್ತಾ ಇದೀವಿ. ಅದು ಆಯ್ತು ಅಂತಂದ್ರೆ ಹತ್ತತ್ರ ಹದಿನಾಲ್ಕು ಲಕ್ಷ ಎಕರೆ ಜಮೀನಿಗೆ ರಫ್ಲಿ ನೀರ್ ಸಿಗುತ್ತೆ. ನಮ್ಮ ರೈತ ಇದ್ರೆ ಭೂಮಿ ಇದೆ, ಭೂಮಿ ಇರೋವರೆಗೂ ರೈತ ಇರ್ತಾನೆ. ಯಾರೂನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಸಾಲ ಸೂಲ ಅವೆಲ್ಲ ಇದ್ದಿದ್ವೆ. ಬರೀ ರೈತರಿಗಷ್ಟೇ ಸಾಲ ಇಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ಗೂ ಇದೆ ಸಾಲ, ವಿಜಯ್ ಮಲ್ಯಾಗೂ ಇದೆ ಸಾಲ, ಅದಾನಿಗೂ ಇದೆ ಸಾಲ, ರಿಲಯನ್ಸ್ ಅಂಬಾನಿಗೂ ಇದೆ ಸಾಲ. ಇಲ್ದವ್ನು ಯಾವನವನೇ ಆಯ್ತಾ? ಸಾಲ ಎಲ್ಲರಿಗೂ ಇರುತ್ತೆ. ತೀರ್ಸೋದ್ ಮೇನು, ಗಟ್ಟಿಯಾಗಿ ಬದುಕೋದ್ ಮೇನು. ರೈತ ಅನ್ನದಾತ, ನೀವಿಲ್ದೆ ಯಾರೂ ಬದುಕಕ್ಕಾಗೋದಿಲ್ಲ.
ಯಾರೂ ಬದುಕಕ್ಕಾಗೋದಿಲ್ಲ. ಬರೀ ನೀವು ಅನ್ನನ ಮನುಷ್ಯರಿಗೆ ಕೊಡ್ತಾ ಇಲ್ಲ, ಪಕ್ಷಿಗಳಿಗೆ, ಜಲಜೀವಿಗಳಿಗೂ ಅನ್ನ ಹಾಕ್ತಾ ಇದ್ದೀರಾ. ಒಂದು ಹಕ್ಕಿ, ಪಕ್ಷಿ, ಒಂದು ಮೊಲ, ಒಂದು ನರಿ, ಜಿಂಕೆಯಿಂದ ಹಿಡಿದ್ಬಿಟ್ಟು ಎಲ್ಲರಿಗೂ ಅನ್ನದಾತರು ನೀವು. ಅನ್ನದಾತರು ಬರೀ ಮನುಷ್ಯರಿಗಲ್ಲ ನೀವು, ಅಲ್ವಾ? ಅದಕ್ಕೆ ನೀವು ಗಟ್ಟಿಗಾಗಿರಿ, ನಾವೆಲ್ಲ ಇದೀವಿ, ಜೊತೆಗೆ ಸೇರೋಣ, ಕೆರೆಗಳು ಮಾಡೋಣ, ಕಟ್ಟೆಗಳು ಮಾಡೋಣ, ಬೋರ್ವೆಲ್ಗಳು ರೀಚಾರ್ಜ್ ಮಾಡೋಣ, ಮಾಡಿ ಈ ದೇಶನ ಅತ್ಯಂತ ಸಮೃದ್ಧ ದೇಶನ ಮಾಡಕ್ಕೆ ತಾವೆಲ್ಲ ಸಹಕರಿಸ್ಬೇಕು. Thank you Swamiji, ನಿಮ್ಮ ಆಶೀರ್ವಾದ ನನಗಿರ್ಲಿ. Thank you.